ಅಧಿಕಾರನ ಪಡೆವಂಡ ಮಾದೇವಿಗೆ ಮಾಯೋಡು ಭೇಟಿ ಕೊರಂಡೆ ರಾಜ್ಯಡು ರಾಜ ಬಲವಂತನ ಚಿತ್ತನ ರಾಜಲ್ ದೈವದ ಅನುಗ್ರಹ ಪಡೆವಂಡೆ ಬ್ರಹ್ಮೇರು ಬೈತರ್ಲಿನ ಸಾರಿಸಿ ಪತ್ತೊಂಡೆ ಅಧಿಕಾರದ ಮನ್ನುಡ ಒರಿಪಿಂಚಾಂಡಿನ ನೆಂಪುನು ಪಡೆವಂಡೆ ಕರ್ಮತ್ತನವನ್ನು ಪುಣ್ಯತ್ತನ ಬೇಡೆ ಅಂಗುತ್ತದ ಮನ್ನುಡ ಕೆಬ್ಳುತ್ತ ಬೆರ್ಬೆರ್ನ ಅಧಿಕಾರನು ಪಡೆವಂಡೆ ಒರಿಕುಮಾರನ ಸಾರಿಸಿ ಪತ್ತೊಂಡೆ ಮಣ್ಣದ ನಾಗದೇವರಿ ಕುಟುಂಬದ ನಾಗದೇವರನ ಅಧಿಕಾರನ ಪಡೆವಂಡೆ ಅಧಿಕಾರದ ಮನ್ನುಡ ಎಡುಮುರು ಮಾಯ್ಕರನ ಸರ್ವಾಧಿಕಾರದ ಶಕ್ತಿಯನ್ನು ಎಡಬಲತ್ತು ಜೀವಂಡೆ ರಾಜ್ಯದ ಕಲ ದೈವಾದ ಕೊಡಿಯಡಿ ಬಂಟು ಒಂದು ಬತ್ತಿನ ಚಿತ್ರ ಮುಹೂರ್ತದ ಗಲಿಗೆ ಅಧಿಕಾರಡು ದೇವರಿಗೆ ರಥ ಉತ್ಸವದ ಬಲಿ ದೈವಗನೇ ಮಣರ ಬಲಿ ಬಂಪಣ ಚಿತ್ರ ಅಧಿಕಾರನು ಮಾಯ ಮನೆ ಬಂದು ಬತ್ತೆ ದೇವರ ಗೋರ್ಮ ಸುತ್ತದ ಬಲಿ ಎಂಕು ಮುತ್ತಾರ ಮುಜಿ ಸುತ್ತ ಬಲಿ ಬಂಪ ಬಂಡೆ ಅಧಿಕಾರದ ಸ್ಥಾನಮಾನದ ಅಧಿಕಾರನು ಮಾಯ ರಾಜ್ಯದ ಕಲಟು ಕುಲ್ಲ ಬಂಡೆ ನಿಕ್ಲೇನೆ ರಾಜ್ಯದ ಕಲಟು ಕುಲ್ಲದೆ ಮಾಯ ಏರಿ ಕುಂತಾರುಡ ಒಂದು ಬೈದಿನ ಚಿತ್ತನ ಗಲಿಗೆ ಆದ ಮೂರ್ತ ಮತ್ತೆ ಸರ
ಹಾ ಹಾ ಧರ್ಮ ಹಾ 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 ಧರ್ಮ ಹಾ ಧರ್ಮ ಹಾ ಹಾ ಸತ್ಯ ಹಾ ಹಾ ಸತ್ಯ ಹಾ ಅಂಚ ಹಾ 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 ಸತ್ಯ ಪರಮಾತ್ಮ ಪಂಜುರ್ಲಿ
ಯಾನು ಉಂಡಾಯಿನ ಚಿತ್ತನ ಗಲಿಗೆ ತಿರ್ತು ಕೊಲ್ತು ಬೋವೆ ಮಿತ್ತು ದಂಕದು ಬೋವೆ ರಾಜ್ಯ ಗೊಂಜಿ ತಾದಿ ಎನ್ನ ಪತ್ತೆರೆ ಗೊಂಜಿ ತಾದಿ ಮಾಯಯ್ಯಾನೊಂಜಿ ಒತ್ತಟ್ಟಾದ ಬೋವೆನ ಮನ್ಪುಣ ಚಿತ್ತನ ಅಧಿಕಾರನು ಕೇಂಡೆ.
ಅಂದ ಹ್ಮ್ ಪರಮಾತ್ಮ ಪಂಜುರ್ಲಿ
ಓ
ಮಾಯಾಸ್ಥಾನ ಬುಡಿಯ ರಾಜಸ್ಥಾನ ಬತ್ತ ರಾಜಸ್ಥಾನ ಬುಡಿದು ಪಡಿಯಡಿಟ್ಟು ಆ ಇಸ ಮೂರ್ತ ಎರ್ಪೆಲ್ ಜಪ್ಪೆಲ್ ದಿನ್ನ ಬಣ್ಣ ಪನ್ಪಿನ ದಿನ್ನದ ಪೊದೆನೆಂಕಲ ಮಾನವೇರ್ನ ತರೆಕ್ ತುಂಬಾರ್ನಂಡ ಎಂಕ್ಲೆ ತುಂಬರ ಖಂಡಿತಲ ಅಸಾಧ್ಯ. ಕೋಡಮುಟ್ಟ ಎಂಕಲ್ನಪುರ ಹಿರಿಯಾಕಲು ಇಸಾಮೂರ್ತದ ವಿವರಣು ಮದಿತುಲೈಜಿ ಕಿರಿಯ ಪಾಲಿರ್ನಾನ ಎಂಕಲ್ ಮದಿಪರ ಖಂಡಿತಲೈಜಿ. ಎಂಕುಲಾಕಿನಿ ಉಪ್ಪು ಮುಂಚಿ ಪುಳಿ ಪಲಾರ ಮಲ್ಪನ ಮಾನವೇರು ಬಂಜಿಡು ಜನನಾಂಡ ಬೆರಿಟು ಮರಣ ತಾನಾಂಚಾತ್ ವಜ್ರಾಯುತ ಪಡೆಯಿನ ಸತ್ಯ ಮರಣದಾಂತನ ತುತ್ತು. ಸ್ವಾಮಿ ಲೋಕೊಡ್ದೆ ಭೂಮಿ ಲೋಕಗೂ ಧಾರಣಾತಿ ಚಿತ್ರ ಕೊಡ್ತು ಅಮೂರ್ತದ ಕಳತೆನು ಬಲತಾಟೆಳ್ಳು ಇಸತ ಪುಟ್ಟಿಲ್ಗ ಎಡತಾಟೆಳ್ಳು ಧಾರಣ ಮಲ್ತಂಬತ್ತಿನ ಸತ್ಯತಾನು.
ಓ
ಇಷ್ಟಲ ಅಮೂರ್ತಲ ನಿನ್ನಡನೆ ಉಂಡು ಪಂಡಲ ತಪ್ಪ ಒಂದು ಹಿಂದೂ ಧರ್ಮ ಸಂಸ್ಕೃತ ರಾಧಾ ಸಾರನ್ ಪಂಡ ಒಂಜಿ ದಿನಕ್ಕೂ ಅಶ್ವಗಳಿಗೆ ಅಶ್ವಗಳಿಗೆ ಕಾಲುಗಳಿಗೆ ಇಸಗಳಿಗೆ ಅಂಚಿತ್ತಿನ ಕಾಲುಗಳಿಗೆ ನಾವು ವಿಷತ್ತ ವೇದನೆ ಈ ಪೊರ್ತುಡು ನಮ್ಮ ರಾಜ್ಯಗೂ ನಮ್ಮ ಗ್ರಾಮಗೂ ಈ ಸ್ಥಳ ಜಾಗಗೂ ನಂಬಿ ಭಕ್ತರನ ಪಾಲಿಗೆ ಜರಿ ಜರಿದು ಪೂರ್ಣ ಗ್ರಾಮಡಪ್ಪೆ ಒಡತಿ ಉಳ್ಳಾಲ್ದಿ ದುರ್ಗಾ ಪರಮೇಶ್ವರಿನ ಪಾದನು ಪತ್ತೊಂದು ವಿಠಲ ದೇವರನ ಧರ್ಮನು ಪತ್ತೊಂದು ಐವೇರ್ ಮಾಯಗಾರನ ಗಾರನ ಒಡಂಬಡಿಕೆ ಮಲ್ತೊಂದು ಜಾಗ ಈ ಸ್ಥಳ ಜಾಗದ ನಾಗದೇವರಿನ ಅಂದು ಮಲ್ತೊಂದು ನಿಕುಲು ಮಾಯ ಮಾಯ ಒರು ಬುದ್ಧಿಯ ಒಂದು ಅಂಚಿನ ಕಾಳುಗಳಿಗೆ ವಿಷತ್ತ ವೇದನೆ ಇತ್ತಿನ ಮಧ್ಯ ಮಾರ್ಗಡುಂತದು ಗರುಡವಾಯಿಗ ಅವನ ಮಲ್ತದು ಅಮೂರ್ತನೆ ರಾಜ್ಯ ಗ್ರಾಮಗು ಪಟ್ಟಾದ ಕೊಡ್ದು ನಿಖಿಲ ಈ ಸೇವೆ ಪೊರ್ಲುದೈನು ಪೊರ್ಲುಡು ಪೊರ್ತುದೈನು ಪೊರ್ತುಡು ವಿಘ್ನದ ಅಂತ ಮಲ್ಪಾದ್ ಕೊರ್ಲೆ ಸತ್ಯಲಯ ಪಣದ ಗ್ರಾಮದ ಪ್ರಾರ್ಥನೆ ತಾ.
ಎಡ್ಡೆ ಮದಿಪು ಮದಿಪೆ ಮಾಣಿಕ ಮಾಯನೆ ವಜ್ಜಿರ ಪನ್ಪ ಒಂದು ಬತ್ತೆ.
ಅಂಚ.
ಇಸತ್ತ ಕಲಸೊಲ್ಲ ಅಮೂರ್ತದ ಕಲಸೊಲ್ಲ ಜಗತ್ತು ಲೋಕ ಜಗತ್ತು ಭೂಮಂಡಲಗು ಜಪ್ಪೊಂದು ಬರುವ ಚಿತ್ರ ಮೂರ್ತದ ಗಲಿಗೆಡೆ ಎನ್ನ ಅಮೂರ್ತದ ಕಲಸನ್ನು ರಾಜ್ಯದ ಕಲಟು ಕುಲ್ದು ಇಸಾಮೂರ್ತದ ಪಾಲನೆ ಕೇಳುವ ಸತ್ಯ.
ಹಾ. ಹಾ. ಅಂದೆ.
ಇಸತ್ತಂಡ ತಟಪಾರ್ಪಾದ ಕೊರ್ಲ ಅಮೂರ್ತನು ಈ ಜಾಗ ಮಣ್ಣಿಗೆ ಪಟ್ಟಾದ ಕೊರ್ಲ ಪನ್ಪುನ ಚಿತ್ತನ ಈರ್ನ ನಾಲುತ್ತರದ ಮದಿಪು ಮದಿಪುನೊಂಜಿ ಉಲ್ಲಂಘನೆ ಮಲ್ಪವಂಡ ರಾಜ್ಯದ ದಿಕ್ಕಡ ಏರಿ ಕುಂತಾಲುಡು ರಾಜ್ಯದ ಕಲಟು ಅಮೂರ್ತದ ಕಳಸನು ಪಟ್ಟಾದ ಕೊರ್ಲ ಆವರ ತಕ್ಕಂತನ ಕಟ್ಲೆನು ದೇವೆರ್ಲ ಮಾಯಲ ಇಲ್ಲ ಮಲ್ಪಾದ ಕೊರ್ಲೆ ಪನ್ಪುನ ಚಿತ್ತನ ಈರ್ನ ನಾಲುತ್ತಾರದ ಮದಿಪು.
ಹಾ. ಅಂಚ. ಹಾ. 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 ಭಕ್ತಿದ ಪ್ರಾರ್ಥನೆ.
ರಾಜ್ಯನು ದನಿಪೌಜಿ ಅಧಿಕಾರದ ಎನ್ನ ಪತ್ತು ಕರಮಾಗನ ಭಕ್ತಿಯರನ್ನು ದನಿಪೌಜಿ ಈ ಮುಹೂರ್ತದ ಗಲಿಗೆಡು ಅಮೂರ್ತದ ಕಲಸದ ಮೊಯ್ಲನ ಉಡುಪುನ ಚಿತ್ತನ ಗಲಿಗೆ ಬತ್ತಡು.
ಹಾ. ಹ್ಮ್. ಹಾ. ಹಾ. ಅಂದೆ.
ಈ ಮುಹೂರ್ತದ ಗಲಿಗೆಡು ಅಜಿಪತ್ತಾಜಿ ಕುಲೋಟು ಶ್ರೇಷ್ಠ ವಂಚಿತನ ಕುಲ ನಮಕ್ ಬ್ರಹ್ಮಾತ್ವದ ಪಾಲು ಏರ್ಮುಂಡುಗೆ ನಮಕ್
ಹಾ. ಅಂದೆ. ರಾಶಿ ಮುಗಿ.
ರಾಶಿ ರಾಶಿ
ಅಪಗ ನಂಡ ಬ್ರಹ್ಮಾತ್ವನು ಲೆತ್ತ ತೀರ್ಮಾನ ಮಲ್ಪ ಬಂಡೆ ದೇವರ ಇದ್ದಿರ್ನಗುಲು ಏರ್ಲ ಉಲ್ಲೇರಿಗೆನೆ.
ಹಾ.
ರಾಶಿ ರಾಶಿ.
ಸಮಾಚಾರಕ್ಕೆ. ಹ್ಮ್.
ಅಪಗ ನಂಡ ಜೈನ ಮಡಸ್ತಂದ ಮಣ್ಣಿರ್ದು ಏರು ಮುಂಡುಗೆ ನಮಕ್ ಜೈನ ಮಡಸ್ತಂದ ಬಾರಿಗೆರೆ ಲೆತ್ತ ತೀರ್ಮಾನ ಮಲ್ಪ ಬಂಡೆ.
ಹಾ.
ಹ್ಞೂ.
ಅಪಗ ನಂಡ ಗ್ರಾಮ ಕಟ್ಟಿಡು ನಾಲು ಗುತ್ತು ಹಾಕಿನಿ ಕಂತೋಟಿ ಕಮ್ಮ ನಾಲು ಗುತ್ತು ಎಡಮ ಗುತ್ತು ಪತ್ತ ಪತ್ನಾಜಿ ಗುತ್ತು ಗುತ್ತದ ದಯ ಪರಡಿದ ಧರ್ಮ
ಹ್ಮ್. ಹ್ಮ್. ಹಾ.
ಹ್ಞೂ.
ನಾಲು ಗುತ್ತದ ವಾಮಗುರ್ತು ನಮಕ್ ಏರ್ಮುಂಡುಗೆ ನಾಲು ಗುತ್ತದ ವಾಮಗುರ್ದು ಲೆತ್ತು ತೀರ್ಮಾನ ಮಲ್ಪ ಬಂಡೆ.
ರಾಶಿ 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 ರಾಶಿ. ಹ್ಞೂ.
ಹಾ.
ಕೊಂಬತ್ತೆರೆ ಕುಟುಂಬತ್ತಂಡ ಲೆತ್ತು ತೀರ್ಮಾನ ಮಲ್ಪ ಬಂಡೆ.
ಹಾಂ.
ಅಚ್ಚವರ ಕುಟುಂಬತ್ತಂಡ ಲೆತ್ತು ತೀರ್ಮಾನ ಮಲ್ಪ ಬಂಡೆ.
ಹಾಂ.
ಅಪಗ ನಂಡ ತಾನನ್ನ ಕಟ್ಟು ಮುಕ್ಕಾಲ್ದಿ ದೇವರ ಬಿದ್ದಿಗರ್ಲು ಎಡಮ ಪದ್ನಾಜಿ ಪಂಚಲ್ಲ ಸಮಯ ಸತ್ಯಜಿತಿಗೆ ಲೆತ್ತು ಕೊಂಡಾಡೊಂಡೆ.
ಹ್ಞೂ. ಪೂರ್ವಗಟ್ಟು.
ಹೋಬಲಿಡು ನಾಲು ಬರ್ಕೆ ಮಾಗರಂಡು ನಾಲು ಬರ್ಕೆ
ಹ್ಞೂ.
ಹಾ.
ಬೋಂಟ್ರ ನಕಲಿನ ಲೆತ್ತು ತೀರ್ಮಾನ ಮಲ್ಪ ಬಂಡೆ.
ಹಾಂ.
ಬೋಂಟ್ರಾ ಬೋಂಟ್ರಾ ಉರಿಯ ಕಂದು ಉರಿಯ ಕತ್ತು ಪನ್ಪಣಂಚಿತನ ಆಗ ಮಕ್ಕು ಸರಳಾಲೆತ್ತು ತೀರ್ಮಾನ ಮಲ್ಪ ಬಂಡೆ.
ಪುಟಗಟ್ಟು. ಹಾಂ. ಫೋನ್. ಹಾಂ. ಸಾಧುವೀರೇ. ಹಾಂ. ಅಂದೆ.
ಪಣದು ಬತ್ತಿನ ಮಾನವರ ಕಡಿಮೆ ದಿಪ್ಪು ಪಣಂದ ವೈದ್ಯನ ಚಿತ್ತನ ಪುಣ್ಯ ಪುರುಷರು ಎನ್ನಲ್ ಕತ್ತನ ದೈವದ ಚಾಕಿರಿ ಮಲ್ಪಣ ಚಿತ್ತನ ಪುಣ್ಯ ಪುರುಷರು ಇತ್ತನ ಲೆತ್ತುಕೊಂಡಾಡೊಂಡೆ.
ಹ್ಞೂ. ಪೂರ ಸರಿ.
ಕೊಂಡಾಡಾಂಡ್.
ಅಪಗ ನಂಡ ಈ ಮುಹೂರ್ತದ ಗಲಿಗಡು ಏನ ನಮ್ಮೊಂದು ಬತ್ತಿನ ಚಿತ್ತನ ಕುಲಕೋಟಿ ಕುಟುಂಬ
ಹಾ. ಹ್ಮ್.
ಹ್ಞೂ.
ಗುರುಕರ
ಹ್ಞೂ.
ಅರವೂರು ಪರಮಾಗರಿಡ್ದು ಪತ್ತಿರಿಡ್ದು ಲೆತ್ತ ತೀರ್ಮಾನನ ಗಂದೋಡು ತೀರ್ಮಾನ ಮಲ್ಪಕನ.
ಗನ್ನಡ ತೀರ್ಮಾನ ಉಂಟು.
ಅಪಗ ನಂಡ ಎನ್ನ ಪತ್ತೇರಿನ ಲೆತ್ತ ತೀರ್ಮಾನ ಮಲ್ಪ ಬಂಡೆ. ಕಳತ್ತ ಗುರುಕರ ಲೆತ್ತ ತೀರ್ಮಾನ ಮಲ್ಪ ಬಂಡೆ. ಎನ್ನ ಚಾಕಿರಿ ಮಲ್ಪುಣಂಚಿತ್ತನ ಪುಣ್ಯ ಪುರುಷರು ಲೆತ್ತುಕೊಂಡಾಡು.
ಪೂರಗಟ್ಟು.
ಅಪಗ ನಂಡ ಪದ್ನಾಜಿ ಕೈತ ಕೊಪ್ಪಾರಿಗೆನು ಬಂಗಾರದ ತಟುಕೊಡು ಬಲಸುನಂಚಿತ್ತನ ಪೊರ್ತು ಬತ್ತನು.
ಹ್ಮ್.
ಈ ಮುಹೂರ್ತದ ಗಲಿಗಡು ಎನ್ನ ಮಣ್ಣ ಬದಿಕಾರದ ಮೈಲನ್ನು ಉಡುತ್ತನ್ವೆ
ಹಾ. ಹಾ.
ಪೂರಗಟ್ಟು.
ಮೈಲನ್ನು ಉಡುತ್ತನ್ವೆ ಮೈಲನ್ನು ಉಡುತ್ತನ್ವೆ ಬರ್ಕದಾರೆ ಮಣ್ಣ ಬದಿಕಾರದ ಮೈಲನ್ನು ಉಡುತ್ತನ್ವೆ ಕೊಡಿರೆ.
ಸರ
ಹಾ.
ರಾಜ್ಯದ ಕಲಾ ದೈವದ ಕೊಡಿಯಡಿ ದೇವರನ ಪಾದಗು ಅರ್ಪಿತ ಮಲ್ಪನ ಚಿತ್ತನ ಫಲ ಸರ್ವಾಧಿಕಾರದ ಪಾಲುಗಳ ಮಾಯೆಯನ್ನು ಫಲಕ್ಕು ಫಲ ಒದಗಾದಿನ ಚಿತ್ತನ ಶಕ್ತಿಯನ್ನು ಮುಂದೊಟ್ಟದ ಮಣ್ಣುಡು ಇನಿಕೋಡದ ಮಣ್ಣುಲತ್ತು ಇನಿಕೋಡದ ಮಾಯಲತ್ತು
ಹಾ. ಅಂದ್. ಹ್ಮ್. ಖಂಡಿತ ಖಂಡಿತ. ಹಾ. ಹಾ.
ಗ್ರಾಮಲ್ಲ ಅಧಿಕಾರದ ಗುತ್ತು ಮಾಡಸ್ತಲ್ನ ಬರಿಕೆಲ್ನ ದುಂಬುದೀದು ಪಾಡುನ ಚಿತ್ತನ ಫಲನೂ ಧರ್ಮ ಪ್ರಕಾರವಾದ ಪಾಡ್ಪ ಒಂದಲ್ಲೇಕೆಂದು ಮಲ್ಪ ಆತ್ಕೊರ್ಪೆ ಪಾಡ್ಪ ಆತ್ಕೊರ್ಪೆ.
ಹಾ. ಕೀರ್ತಿಯಿಂದ ದೇವಸ್ಥಾನ.
ಅವರು ಜೈನಂದ ಮಾಡಿಸ್ತಾರದ ಮನಗ ಗಂಧದ ತೀರ್ಮಾನ.
ಅಂದ್.